ನಮಸ್ತೆ ಫ್ರೆಂಡ್ಸ್, Avishkarಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಬೆಳಗಿನ ತಿಂಡಿಗೆ ಅವಲಕ್ಕಿ ಮೆಂತೆ ಬಾತ್, ಅವಲಕ್ಕಿ ಬಳಸಿ ಮೆಂತ್ಯ ಸೊಪ್ಪಿನ ಬಾತ್ ಮಾಡ್ತಾಯಿದ್ದೀನಿ. ಸಾಮಾನ್ಯವಾಗಿ ಅಕ್ಕಿ ಬಳಸಿ ಮೆಂತ್ಯ ಸೊಪ್ಪಿನ ಪಲಾವ್ ಅಂತ ಮಾಡ್ತೀವಿ ನಾವು. ಅವಲಕ್ಕಿ ಯಾಕೆ ಅಂತಂದರೆ ಅವಲಕ್ಕಿನಲ್ಲಿ ಹೆಚ್ಚು ಫೈಬರ್ ಇದೆ. ಡಯಟ್ ಮಾಡೋರಿಗೆ, ಡಯಾಬಿಟೀಸ್ ಇರೋರ್ಗಾಗಿರ್ಬೋದು, ಆಮೇಲೆ ವ್ರತ ಉಪವಾಸಗಳಲ್ಲಿ ಅಕ್ಕಿ ತಿನ್ನಲ್ಲ, ಅನ್ನ ತಿನ್ನಲ್ಲ ಅನ್ನೋವಂಥವ್ರಿಗೆ ಅವಲಕ್ಕಿ ಬೆಸ್ಟ್ ಚಾಯ್ಸ್ ಆಗುತ್ತೆ. ಮತ್ತು ಆ ಟೇಸ್ಟಲ್ಲೂ ಅಷ್ಟೇ ಚೆನ್ನಾಗಿರುತ್ತೆ. ಅತಿ ಸುಲಭವಾಗಿ ಮಾಡ್ಕೊಳ್ಳೋ ಅಂಥ ಒಂದು ರೆಸಿಪಿ. ಮಕ್ಕಳ ಲಂಚ್ ಬಾಕ್ಸ್ಗೆ ಕೂಡ ಇದು ತುಂಬ ಚೆನ್ನಾಗಿರುತ್ತೆ. ಅವಲಕ್ಕಿ ಮೆಂತ್ಯ ಸೊಪ್ಪಿನ ಬಾತ್ಗೆ ನಾನು ಒಂದು ದೊಡ್ಡ ಕಟ್ಟು ಮೆಂತ್ಯ ಸೊಪ್ಪನ್ನ ತೊಗೊಂಡಿದ್ದೆ. ಚೆನ್ನಾಗಿ ತೊಳೆದ್ಬಿಟ್ಟು ನೀರೆಲ್ಲ ಸೋರಿಸಿ ಅರ್ಧದಷ್ಟನ್ನು ಸಣ್ಣದಾಗಿ ಹಚ್ಚಿಟ್ಕೊಂಡೆ. ಇನ್ನು ಅರ್ಧದಷ್ಟು ರುಬ್ಬಕ್ಕೆ ಹಾಕ್ತೀನಿ. ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಮತ್ತೊಂದು 1/4 kg ಅವಲಕ್ಕಿ, ದಪ್ಪ ಅವಲಕ್ಕಿ ತೊಗೊಂಡಿದ್ದೀನಿ. ತೊಳೆದಿಟ್ಕೊಂಡಿದ್ದೀನಿ. ಈಗಲೇ ನೀರು ಹಾಕಿ ನೆನೆಯೋಕ್ಕೆ ಹಾಕಿಲ್ಲ ಇನ್ನು ನಾನು. ಕಾಯಿ ತುರಿ ಸ್ವಲ್ಪ, ಬಟಾಣಿ ಒಗ್ಗರಣೆಗೆ, ಮತ್ತು ಈರುಳ್ಳಿ, ಸ್ವಲ್ಪ ಸ್ಪೈಸಸ್ಸು, ಒಂದು ನಿಂಬೆಹಣ್ಣು. ಮೊದಲಿಗೆ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಮೆಂತ್ಯ ಸೊಪ್ಪು ಹಾಕ್ಕೊಂಡಿದ್ದೀನಿ. 50% ಮೆಂತ್ಯ ಸೊಪ್ಪನ್ನು ಹಚ್ಚಿ ತೊಗೊಳ್ತೀನಿ, ಇನ್ನು 50% ರುಬ್ಬಕ್ಕೆ ಹಾಕ್ತೀನಿ. ಇದೇ ಮೆಥಡಲ್ಲಿ ಮೆಂತ್ಯ ಸೊಪ್ಪಿನ ಪಲಾವ್ ಕೂಡ ಮಾಡೋದು. ಬೆಳ್ಳುಳ್ಳಿ ಒಂದು 10 ಎಸಳಷ್ಟು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ತಿಂದೇ ಇರೋರು, ವ್ರತ ಉಪವಾಸಕ್ಕೆ ಮಾಡ್ಕೊಳ್ಳೋ ಅಂಥವ್ರು ಬೆಳ್ಳುಳ್ಳಿ ಸ್ಕಿಪ್ ಮಾಡ್ಬೋದು. ಶುಂಠಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಮತ್ತು ಕಾಯಿ ತುರಿ. ಸ್ವಲ್ಪ ನೀರು ಹಾಕ್ಕೊಂಡು 1-2 ಟೇಬಲ್ ಸ್ಪೂನಷ್ಟು ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ಸ್ಪೈಸಸ್ ಹಾಕೋದು ಮರ್ತುಬಿಟ್ಟಿದ್ದೆ. 2 ಏಲಕ್ಕಿ, ಲವಂಗ, ಒಂಚೂರು ಚಕ್ಕೆ ಹಾಕ್ಕೊಂಡಿದ್ದೀನಿ. ಈಗ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಒಂದು ಕಡಾಯಿನಲ್ಲಿ ಸ್ವಲ್ಪ ಎಣ್ಣೆ ಹಾಕಿದೆ. ಎಣ್ಣೆ, ತುಪ್ಪ ಯಾವುದನ್ನು ಬೇಕಾದರೂ ಹಾಕ್ಕೊಳ್ಬೋದು, ಎರಡನ್ನೂ ಮಿಕ್ಸ್ ಮಾಡಿನೂ ಹಾಕ್ಕೊಳ್ಬೋದು. ಸಾಸಿವೆ, ಪಲಾವ್ ಎಲೆ ಸಣ್ಣದಿರೋದ್ರಿಂದ 2 ಎಲೆ ಹಾಕಿದ್ದೀನಿ. ಜೀರಿಗೆ ಅರ್ಧ ಟೀ ಸ್ಪೂನಷ್ಟು. ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋ 2 ಮೀಡಿಯಮ್ ಸೈಜಿನ ಈರುಳ್ಳಿ, ಮೆಂತ್ಯ ಸೊಪ್ಪು ಸಣ್ಣದಾಗಿ ಹಚ್ಚಿಟ್ಕೊಂಡಿರೋದು ಅರ್ಧ ಕಟ್ಟಷ್ಟು. ಇಲ್ಲಿ ನಾನು 1/4 kg ಅವಲಕ್ಕಿಗೆ ಒಂದು ದೊಡ್ಡ ಕಟ್ಟು ಮೆಂತ್ಯ ಸೊಪ್ಪನ್ನ ತೊಗೊಂಡಿದ್ದೀನಿ.
ಬಟಾಣಿ ಹಾಕ್ತಾಯಿದ್ದೀನಿ. ಫ್ರೋಝನ್ ಬಟಾಣಿ ಹಾಕಿದ್ದೀನಿ. ಫ್ರೆಶ್ ಬಟಾಣಿ ಇದ್ದರೆ ಇನ್ನೂ ಜಾಸ್ತಿಯಾಗಿ ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ. ಅವರೆಕಾಳು ಸೀಸನ್ ಆದರೆ ಅವರೆಕಾಳನ್ನು ಮೊದಲೇ ಬೇಯಿಸಿಟ್ಕೊಂಡು ಅದನ್ನು ಕೂಡ ಹಾಕೋಬೋದು. ಇದನ್ನೀಗ ಚೆನ್ನಾಗಿ ಫ್ರೈ ಮಾಡೋಣ. ಮೆಂತ್ಯ ಸೊಪ್ಪೆಲ್ಲ ಚೆನ್ನಾಗಿ ಬಾಡಬೇಕು, ಅಲ್ಲಿವರೆಗೂ ಫ್ರೈ ಮಾಡೋಣ. ಈರುಳ್ಳಿ ಮೆಂತ್ಯ ಸೊಪ್ಪು ಎಲ್ಲ ಚೆನ್ನಾಗಿ ಬಾಡಿದೆ, ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ರುಬ್ಕೊಂಡಿರೋ ಮಸಾಲೆನ ಅದರಲ್ಲಿ ಹಾಕ್ತಾಯಿದ್ದೀನಿ. ಮಸಾಲೆದು ಹಸಿ ವಾಸನೆ ಹೋಗೋವರೆಗೂ ಮತ್ತು ಅದರ ತೇವಾಂಶ ಹೀರೋವರೆಗೂ ಸ್ವಲ್ಪ ಹುರಿಬೇಕು. ಈಗ ಉಪ್ಪು ಹಾಕೋಣ. 1.5 ಟೀ ಸ್ಪೂನಷ್ಟು ಉಪ್ಪು ಹಾಕಿರ್ತೀನಿ, ಬೇಕಂದರೆ ಕಡಿಮೆ ಬಂದರೆ ಹಾಕ್ಕೋಬೋದು. ಸಣ್ಣ ಉರಿ ಇಟ್ಕೊಂಡು ಇದನ್ನು ಹುರಿಬೇಕು. ನೋಡಿ, ನೀರಿನ ಅಂಶ ಎಲ್ಲ ಹಿಂಗ್ತಾ ಇದೆ. ಇದು ಎಲ್ಲಿವರೆಗೂ ಅಂದರೆ ಸ್ವಲ್ಪ ಎಣ್ಣೆ ಎಲ್ಲ ಬಿಟ್ಕೊಂಡು ಪಾತ್ರೆಯಿಂದ ಬಿಡಬೇಕು, ಇದು ಅಲ್ಲಿವರೆಗೂ ಹುರಿಬೇಕು. ಈಗ ನೆನೆಸಿಟ್ಕೊಂಡಿರೋ ಅವಲಕ್ಕಿನ ಇದರಲ್ಲಿ ಸೇರಿಸೋಣ. ಅವಲಕ್ಕಿನ ತುಂಬ ಮೆತ್ತಗೆ ನೆನೆಸಬಾರ್ದು, ಸ್ವಲ್ಪ ಹುಡಿ ಹುಡಿಯಾಗಿದ್ದರೆ ಚೆನ್ನಾಗಿರುತ್ತೆ. ಚೆನ್ನಾಗಿ ತೊಳೆದ್ಬಿಟ್ಟು ಸ್ವಲ್ಪ ನೀರು ಚುಮುಕ್ಸ್ಬಿಟ್ಟು ಇಟ್ಟರೆ ಸಾಕು. ಇದಿಷ್ಟೆಲ್ಲ ಪ್ರೊಸೀಜರ್ ಆಗೋ ಅಷ್ಟೊತ್ತಿಗೆ ಅವಲಕ್ಕಿ ಹದವಾಗಿ ನೆಂದಿರುತ್ತೆ. ಇದು ಮಾಡುವಾಗ ಉರಿಯಂತೂ ತುಂಬ ಕಡಿಮೆ ಇಟ್ಕೊಂಡಿರಬೇಕು. ಜಾಸ್ತಿ ಒರಟು ಒರಟಾಗಿ ಕೈ ಆಡಿಸ್ಬಾರ್ದು, ಅವಲಕ್ಕಿ ತುಂಡಾಗುತ್ತೆ, ಕಟ್ಟಾಗುತ್ತೆ. ಸೈಡಿಂದ ಈ ಥರ ಮೃದುವಾಗಿ ಮಿಕ್ಸ್ ಮಾಡಬೇಕು. ಸಣ್ಣ ಉರಿನಲ್ಲಿಟ್ಕೊಂಡು ಹದವಾಗಿ ಹುರಿದಿದ್ದಾಯಿತು. ಈಗ ಅವಲಕ್ಕಿ ಮೆಂತ್ಯ ಸೊಪ್ಪಿನ ಬಾತು ರೆಡಿ ಆಯಿತು. ಕಡೆಯದಾಗಿ ಗೋಡಂಬಿನ ಸ್ವಲ್ಪ ಫ್ರೈ ಮಾಡಿ ಇಟ್ಕೊಂಡಿದ್ದೆ ತುಪ್ಪದಲ್ಲಿ, ಅದನ್ನು ಹಾಕ್ತೀನಿ. ಇದು ಆಪ್ಷನಲ್ಲು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಗೋಡಂಬಿ ಹಾಕಿದ್ರೆ ಎಕ್ಸ್ಟ್ರಾ ಟೇಸ್ಟ್ ಗೊತ್ತೇ ಇದೆ ಅಲ್ವಾ. ಮತ್ತು ನಿಂಬೆ ರಸ ಹಿಂಡೋಣ. ಇದಕ್ಕೆ ಟೊಮೆಟೊ ಹಾಕಿರಲ್ಲ, ಹಾಗಾಗಿ ನಿಂಬೆ ರಸನೇ ಇದು ತುಂಬ ರುಚಿ ಕೊಡುತ್ತೆ. ನಾನಿಲ್ಲಿ ಒಂದು ಪೂರ್ತಿ ನಿಂಬೆ ರಸನ ಹಿಂಡಿದೆ. ಅವರವರ ರುಚಿಗೆ ಅನುಗುಣವಾಗಿ ಹುಳಿ ಎಷ್ಟು ಬೇಕಾಗುತ್ತೋ ಅಷ್ಟು ಹಿಂಡ್ಕೊಳ್ಬೋದು.
ಅವಲಕ್ಕಿ ಮೆಂತ್ಯ ಬಾತ್ ಬೆಳಗಿನ ತಿಂಡಿಗೆ, ಮಕ್ಕಳ ಲಂಚ್ ಬಾಕ್ಸ್ಗೆ, ಎಕ್ಸ್ಕರ್ಷನ್ ಹೋದಾಗ, ವ್ರತ ಉಪವಾಸದ ಸಮಯದಲ್ಲಿ ಎಲ್ಲ ಸಮಯಕ್ಕೂ ಹೊಂದುವಂಥ ಒಂದು ರುಚಿಕರವಾಗಿರೋ ತಿಂಡಿ. ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ, ಲೈಕ್ ಕೊಡಿ, ಶೇರ್ ಮಾಡಿ. ಇಂಥದ್ದೇ ಯೂನಿಕ್ ರೆಸಿಪಿಗಳಿಗಾಗಿ ನಮ್ಮ Avishkara ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.